ನಾನು ಹೊಸಬೆಟ್ಟು ಗ್ರಾಮ ಪಂಚಾಯತ್, ಕಾರ್ಪೊರೇಷನ್ ಪಂಚಾಯತ್ ಅಲ್ಲ, Mangaluru taluk V A V A ಆಗಿ ಕೆಲಸ ಮಾಡ್ತಿದ್ದೇನೆ. ನಮಗೆ ಅಂದರೆ ಮೊದಲಿಗೆ ಮೇನ್ ಇರುವುದೇ ಕಟ್ಟಡ. ನಮ್ಮ ನನಗೆ ಅಂತ ಹೇಳಿ ಒಂದು ಗ್ರಾಮ ಕಾರ್ಮಿಕರ ಕಚೇರಿ ಇಲ್ಲ. ಮತ್ತು ಈಗ ಲೇಡೀಸಿಗೆ ಏನು ವಾಶ್ರೂಮ್ ಅಂತ ಹೇಳಿ ಒಂದು ಯಾವುದೂ ಇಲ್ಲ ನಮಗೆ. ನಾವು ಪ್ರತಿಯೊಂದಕ್ಕೂ ಏನು ತಾಲೂಕಿ ತಾಲೂಕಿಗೆ ಬರಬೇಕು, ಇಲ್ಲ ನಮ್ಮ ನಾಡ ಕಚೇರಿಗಳಿಗೆ ಹೋಗಬೇಕು. ಯಾವುದೇ ಸಪ್ರೇಟ್ ಕಟ್ಟಡ ಅಂತ ಹೇಳಿ ಒಂದು ಕೆಲಸ ಮಾಡಲಿಕ್ಕೆ ಇಲ್ಲ. ಅದು ಮೊದಲು. ಎರಡನೇದಾಗಿ ನಮಗೆ ಬೇರೆ ಏನು ಈಗ ಬೇರೆ ಈಗ ನಾವು ಮಂಗಳೂರಿಗೆ ವಿ ಎ ಆಗಿ ಬಂದು ಇಷ್ಟು ಸಮಯ ಆಯಿತು, ಒಂಬತ್ತು ವರ್ಷ ಆಯಿತು. ಈಗ ನಮಗೆ ಬೇರೆ ಕಡೆ ವರ್ಗಾವಣೆ ಬೇಕು ಅಂತ ಹೇಳಿದರೆ ಯಾವುದೇ ವರ್ಗಾವಣೆ ಸೌಲಭ್ಯ ಕೂಡ ಇಲ್ಲ ನಮಗೆ. ಈಗ ಮದುವೆ ಆಗಿ ಹೋಗುವವರಾಗಲಿ ಅಥವಾ ಈಗ ನಮ್ಮ ಫ್ಯಾಮಿಲಿಯಲ್ಲಿದ್ದಾರೆ, ನಮ್ಮ ತಂದೆ ತಾಯಿಗೆ ವಯಸ್ಸಾಗಿದೆ, ಅವರೆಲ್ಲ ಬೇರೆ ಕಡೆ ಇದ್ದಾರೆ. ಆದರೆ ಅವ್ರು ಯಾರಿಗೆ ಅಲ್ಲಿಗೆ ಹೋಗಬೇಕು ಅಂದರೂ ಕೂಡ ನಮಗೆ ಯಾವುದೇ ವರ್ಗಾವಣೆ ಸೌಲಭ್ಯ ಇಲ್ಲ. ನಾವು ಇಲ್ಲೇ ಕೆಲಸ ಮಾಡಬೇಕು ಅಂತ ಹೇಳಿ ಒಂದು ಏನಿದೆ, ಅದರಿಂದ ನಮಗೆ ತುಂಬ ಕಷ್ಟ ಆಗ್ತದೆ ಲೇಡೀಸಿಗೆ ತುಂಬ. ಯಾಕೆಂದರೆ ನಾವು ಹೇಳಿದಲ್ಲ, ಮದುವೆ ಆಗಿ ನಾವೀಗ ಇಲ್ಲಿನವ್ರನ್ನೇ ಮದುವೆ ಆಗಿ ಇಲ್ಲೇ ಉಳಿಬೇಕು ಹೊರತು ಬೇರೆ ಕಡೆ ಹೋಗ್ಲಿಕ್ಕೆ ಆಗೋದಿಲ್ಲ. ಮತ್ತು ಅದು ಬಿಟ್ಟು ಇನ್ನು ಬೇರೆ ಮೂಲಭೂತ ಸೌರ್ಯ ಸೌ ಸೌಕರ್ಯಗಳೇನೂ ಇಲ್ಲ ನಮಗೆ ಅಂತೇಳಿ. ಒಂದು ಆಫೀಸಲ್ಲಿ ಏನು ಕಂಪ್ಯೂಟರ್ ಆಗಲಿ ಅಥವಾ ಪ್ರಿಂಟರ್ ಏನೂ ಇಲ್ಲ. ನಾವು ಪ್ರತಿಯೊಂದಕ್ಕೂ ಒಂದು ಪೇಪರ್ ಒಂದು ಪೇಪರ್ ಬೇಕಂದರೂ ಕೂಡ ನಾವು ಬೇರೆ ನಾಡ ಕಚೇರಿಗಳಿಗೆ ಹೋಗಿ ಅಲ್ಲಿ ನಾವು ಪೇಪರ್ಗಳು ತಗೊಳ್ಬೇಕು ಬಿಟ್ಟರೆ ನಮಗೆ ಆಫೀಸಲ್ಲಿ ಯಾವುದೇ ಸೌಲಭ್ಯ ಇಲ್ಲ.
ಹೌದು ಸರ್, ಈಗ ಗ್ರಾಮೀಣ ಭಾಗದಲ್ಲಿ ಅಂತ ಹೇಳಿದರೆ ನಾವು ಅತಿ ಪ್ರಮುಖವಾಗಿ ವಿ ಎ ಅಂತ ಹೇಳಿದರೆ ಅತಿ ಪ್ರಮುಖ ಹುದ್ದೆ ಗ್ರಾಮ ಗ್ರಾಮೀಣ ಭಾಗದಲ್ಲಿ. ನಾವು ಈಗ ಒಂದು ವಾರದ ಮುಂಚೆಯೇ ನಾವು ಅವೇರ್ನೆಸ್ ಮಾಡಿದ್ದೇವೆ, ಜನಗಳಿಗೆಲ್ಲ ಹೇಳಿದ್ದೇವೆ, ನೋಡಿ ಈಗ ನಮ್ಮ ಮುಷ್ಕರ ಇದೆ, ಇದು ಅನಿರ್ದಿಷ್ಟ ಅವಧಿ, ಹೇಳಲಿಕ್ಕಾಗಲ್ಲ. ಮತ್ತು ಸರ್ಕಾರದ ಮಟ್ಟದಲ್ಲಿಯೂ ಸಹ ನಾವು ನಮ್ಮ ಮಾಹಿತಿಯನ್ನು ಕೊಟ್ಟಿದ್ದೇವೆ, ಹೀಗೆ ಆಗಿದೆ. ಹಾಗೆ ಸಾರ್ವಜನಿಕರಿಗೆ ಸಾಕಷ್ಟು ಈಗ ತೊಂದರೆಗಳಾಗಿದೆ. ನಮಗೆ ಎಷ್ಟೋ ಫೋನ್ ಬರ್ತದೆ, ನಮಗೆ ಸೈನ್ ಬೇಕು ಸರ್, ಅರ್ಜೆಂಟ್ ಇದೆ ಹಾಗೆ ಅಂತ ಹೇಳ್ತಿದ್ದಾರೆ. ಮತ್ತು ನಾವು ನಾವು ಹೇಳಿದ್ದೇವೆ, ನೋಡಿ ನಾವು ಈಗ ಸ್ಟ್ರೈಕಲ್ಲಿದ್ದೇವೆ, ನೀವು ಸಹ ನಮಗೆ ಸರ್ಕಾರ ಸಹಕಾರವನ್ನು ಕೊಡಬೇಕು. ಸಾರ್ವಜನಿಕರಿಗೆ ನಾವು ಮಾಹಿತಿ ಕೊಟ್ಟಿದ್ದೇವೆ, ನೀವು ಸಹಕಾರ ಕೊಟ್ಟರೆ ಮಾತ್ರ ನಾವು ನಿಮಗೆ ಸಹ ನಾವು ಒಂದು ಒಳ್ಳೆಯ ಸೇವೆಯನ್ನು ಕೊಡಲಿಕ್ಕೆ ಸಾಧ್ಯ ಆಗ್ತದೆ. ಈಗ ಏನಂತೇಳಿದರೆ ಸಾರ್ವಜನಿಕರಿಗೆ ಉತ್ತಮವಾದ ಸೇವೆ ಕೊಡಲಿಕ್ಕಿರೋದೇ ನಾವು. ಈಗ ಸಾರ್ವಜನಿಕ ಸೇವೆ ಕೊಡಬೇಕಾದ್ರೆ ನಮಗೆ ಮೂಲ ಮೂಲಭೂತ ಸೌಕರ್ಯಗಳ ಅಗತ್ಯ ಇದೆ ಅಲ್ವಾ? ನೋಡಿ, ನಮಗೆ ಒಂದು ಕಟ್ಟಡ ಇಲ್ಲ, ಒಂದು ಕಟ್ಟಡದಲ್ಲಿ ಬೇಕಾದಂಥ ಸೌಲಭ್ಯಗಳೇನಿಲ್ಲ, ಒಂದು ಶೌಚಾಲಯದ ವ್ಯವಸ್ಥೆ ಇಲ್ಲ, ಒಂದು ಟೇಬಲು ಕುರ್ಚಿ ಮೇ ಏನುಗಳಿಲ್ಲ, ಎಲ್ಲ ಒಂದು ಕಂಪ್ಯೂಟ್ರ್ ಇಲ್ಲ. ಮತ್ತು ಹೇಳಲಿಕ್ಕೆ ನಾವು ಎಲ್ಲವೂ ಸಹ ಈಗ ಆನ್ಲೈನ್ ಅಂತ ಹೇಳ್ತೇವೆ. ಈ ರೀತಿಯ ಸಮಸ್ಯೆಗಳಿರೋದ್ರಿಂದ ನಾವು ಸಾರ್ವಜನಿಕರಿಗೆ ಹೇಗೆ ಸೇವೆಯನ್ನು ಕೊಡಬೇಕಾಗ್ತದೆ? ಹಾಗೆ ಈ ರೀತಿಯ ನಾನಾ ಸಮಸ್ಯೆಗಳು ನಮ್ಮಲ್ಲಿದೆ.
ಗ್ರಾಮ ಆಡಳಿತಾಧಿಕಾರಿಗಳು ಏನಂತಂತಂದರೆ ಒಬ್ಬ ಮನುಷ್ಯ ಹುಟ್ಟಿನಿಂದ ಸಾಯುವರೆಗೂ ಅವನಿಗೆ ಬೇಕಾಗುವಂಥ ದೃಢಪತ್ರಗಳು, ಆಮೇಲೆ ಮೇನು ನಮ್ಮ ಲ್ಯಾಂಡ್ಗೆ ಸಂಬಂಧಪಟ್ಟ ಎಲ್ಲ ರೆಕಾರ್ಡುಗಳನ್ನು ನಾವು ಬಿಲ್ಡ್ ಮಾಡ್ತಾ ಇರ್ತೇವೆ. ಈಗ ಒಂದು ಪೆನ್ಷನ್ ಅಂತ ಹೇಳ್ಬೋದು, ನಿರ್ಗತಿಕ ನಿರ್ಗತಿಕ ವಿಧವೆಯರಿಗೆ ನಿರ್ಗತಿಕ ವಿಧವಾ ಪೆನ್ಷನ್ ಕೊಡುವಂಥದ್ದು, ಓಲ್ಡ್ ಏಜ್ ಪೆನ್ಷನ್ ಕೊಡುವಂಥದ್ದು, ಅಂಗವಿಕಲರಿಗೆ ಅಂಗವಿಕಲ ವೇತನ ಕೊಡುವಂಥದ್ದು, ಶಾಲಾ ಮಕ್ಕಳಿಗೆ ದೃಢಪತ್ರ ಕೊಡುವಂಥದ್ದು, ವಾಸ್ತವ್ಯ, ಜಾತಿ ಮತ್ತು ಆದಾಯ, O B C, domicile certificate, nativity certificate, ಆಮೇಲ್ಗಡೆ mother tongue certificate, ಈ ಥರ ಎಲ್ಲ ಸರ್ಟಿಫಿಕೇಟ್ಗಳು ಮಕ್ಕಳಿಗೆ ವಿದ್ಯಾಭ್ಯಾಸಕ್ಕೆ ಉಪಯೋಗ ಆಗುವಂಥ ಎಲ್ಲ ಸರ್ಟಿಫಿಕೇಟ್ಗಳನ್ನ ನಾವು ಇಶ್ಯೂ ಮಾಡ್ತೇವೆ, ವಿ ಎಸ್ಗಳೇ ಮಾಡುವಂಥದ್ದು. ಆಮೇಲ್ಗಡೆ ತೆರಿಗೆಯನ್ನು ವಸೂಲಿ ಮಾಡ್ತೇವೆ, ಲ್ಯಾಂಡ್ ತೆರಿಗೆಯನ್ನು ವಸೂಲಿ ಮಾಡ್ತೇವೆ. ಆಮೇಲೆ ನಾವೇನು ಮಾಡ್ತೇವೆ ಅಂತಂದರೆ ಎನ್ ಸಿ ಆರ್, ಈ ಗೌರ್ಮೆಂಟ್ ಲ್ಯಾಂಡಲ್ಲಿ ಏನು ಆಕ್ಯುಫೈ ಮಾಡಿ ಕೂತ್ಕೊಂಡಿರ್ತಾರೆ, ಅಗ್ರಿಕಲ್ಚರ್ ಮಾಡ್ತಾ ಇರ್ತಾರೆ, ಅಂಥವರಿಗೆ ನಾವು ಗ್ರ್ಯಾಂಟ್ ಮಾಡಿಕೊಡುವಂಥದ್ದು ಎನ್ ಸಿ ಆರ್ ಫೈಲ್ಗಳು ಫಿಫ್ಟಿ ಫಿಫ್ಟಿ ತ್ರೀಯಲ್ಲಿ ಅದು ಮಾಡ್ತೇವೆ. ಮತ್ತು ಆಮೇಲ್ಗಡೆ ನೈಂಟಿ ಫೋರ್ ಸಿ ಸಿಯಲ್ಲಿ ಏನು ಅಕ್ರಮವಾಗಿ ಮನೆ ಕಟ್ಟಿ ಕೂತಿರ್ತಾರೆ ಅವರಿಗೆ ಗ್ರ್ಯಾಂಟ್ ಮಾಡುವಂಥದ್ದು, ಮತ್ತು ಸರ್ಕಾರಿ ಜಾಗನ ಒತ್ತುವರಿ ಆದರೆ ಒತ್ತುವರಿ ತೆರವುಗೊಳಿಸುವಂಥದ್ದು, ಒತ್ತುವರಿ ಅದಕ್ಕೆ ರಿಪೋರ್ಟ್ ಮಾಡುವಂಥದ್ದು, ಈ ಥರ ನಾನಾ ರೀತಿಯಲ್ಲಿ ಕೆಲಸಗಳನ್ನ ಮಾಡ್ತಾ ಇದ್ದೇವೆ. ಈ ಎಲ್ಲ ನಾನಾ ರೀತಿ ಕೆಲಸಗಳನ್ನ ನಾವು ಮುಂಚೆ ಏನು ಮಾಡ್ತಾಯಿದ್ವು, ನಮ್ಮ ಹಿರಿಯರು ಗ್ರಾಮ ಲೆಕ್ಕಿಗರು ಏನು ಮಾಡ್ತಾಯಿದ್ರು, ಮ್ಯಾನುವಲಲ್ಲಿ ಮಾಡ್ತಾಯಿದ್ರು. ಎಲೆಕ್ಷನ್ ಮೇನ್ ಅಂದರೆ ಎಲೆಕ್ಷನ್ ವರ್ಕ್ ಮಾಡ್ತಾ ಇರ್ತೇವೆ, ಎಲೆಕ್ಷನ್ ಇದನ್ನೆಲ್ಲ ಏನು ಮಾಡ್ತಾಯಿದ್ರು ಮುಂಚೆ ಎಲ್ಲ ಮ್ಯಾನುವಲಲ್ಲಿ ಮಾಡ್ತಾಯಿದ್ರು. ಇವಾಗ ಏನಾಗಿದೆ, ಎಲ್ಲ ಏನಂತಂತಂದರೆ ಆಧುನಿಕ ತಂತ್ರಜ್ಞಾನ ಬಂದ ಮೇಲೆ ಆದ್ಮೇಲ್ಗಡೆ ಏನಾಗಿದೆ ಅಂದರೆ ಎಲ್ಲ ಮೊಬೈಲ್ ಆ್ಯಪ್ ಬಂದಿದೆ. ಸುಮಾರು ಇಪ್ಪತ್ತೊಂದು ಮೊಬೈಲ್ ಆ್ಯಪು. ಇವಾಗ ಒಂದು ಪಹಣಿಗೆ ಆಧಾರ್ ಲಿಂಕ್ ಮಾಡಬೇಕು, ಒಬ್ಬ ಖಾತೆದಾರದು ಆಧಾರ್ ಲಿಂಕ್ ಮಾಡಬೇಕಂತಂದರೆ ಅದಕ್ಕೆ ಆಧಾರ್ ಸೀಡಿಂಗ್ ಆ್ಯಪ್ ಬಂದಿದೆ. ಆವಾಗ ಹೇಳಿದ್ವಲ್ಲ ನಿಮಗೆ, ಎಗ್ರಿ ಸರ್ಕಾರಿ ಜಮೀನಲ್ಲಿ ಏನು ಕೃಷಿ ಮಾಡಿ ಫಿಫ್ಟಿ ಫಿಫ್ಟಿ ತ್ರೀಲಿ ಅರ್ಜಿ ಹಾಕಿದವರಿಗೆ ಬಗರ್ ಹುಕುಮ್ ಆ್ಯಪ್ ಅಂತ ಬಂದಿದೆ. ಈ ಸರ್ಕಾರಿ ಸ್ಥಳದಲ್ಲಿ ಕೆಲವೊಂದು ಎನ್ಕ್ರೋಚ್ಮೆಂಟನ್ನು ಗುರುತಿಸಲಿಕ್ಕೆ ಬೀಟ್ ಆ್ಯಪ್ ಅಂತ ಬಂದಿದೆ. ಈ ಎಲ್ಲ ನಾನಾ ರೀತಿಯ ಸರ್ಟಿಫಿಕೇಟ್ ಹೇಳಿದ್ವಲ್ಲ ನಾವು, ವಿದ್ಯಾರ್ಥಿಗಳಿಗೆ ನೀಡುವಂಥ ಸರ್ಟಿಫಿಕೇಟ್ಗಳು ಮತ್ತು ಪೆನ್ಷನ್ ಆ್ಯಪ್, ಪೆನ್ಷನ್ ಪೆನ್ಷನ್ ಎಲ್ಲ ಅಪ್ಲಿಕೇಶನ್ಸ್ಗಳಿಗೆ ಸಂಯೋಜನೆ ಆ್ಯಪ್ ಅಂತ ಬಂದಿದೆ. ಆಮೇಲ್ಗಡೆ ಏನು ಜಮೀನಲ್ಲಿ ಯಾವುದೆಲ್ಲ ಅಗ್ರಿಕಲ್ಚರ್ ಉಂಟು ಆ ಅಗ್ರಿಕಲ್ಚರನ್ನು ಸಮೀಕ್ಷೆ ಮಾಡಲಿಕ್ಕೆ ಬೆಳೆ ಸಮೀಕ್ಷೆ ಆ್ಯಪ್ ಅಂತ ಒಂದು ಬಂದಿದೆ, ಆಧಾರ್ ಸೀಡಿಂಗ್ ಆ್ಯಪ್ ಅಂತ ಬಂದಿದೆ, ಮತ್ತು ಕೃಷಿ ಗಣತಿ ಅಂತ ಒಂದು ಆ್ಯಪ್ ಬಂದಿದೆ. ಈ ಥರ ನಾನಾ ರೀತಿಯ ಒಂದು ಇಪ್ಪತ್ತೊಂದು ಆ್ಯಪ್ಗಳನ್ನು ನಮ್ಮ ಏನು ಮಾಡಿದ್ದಾರೆ, ನಮ್ಮ ಮೊಬೈಲ್ಗೆ ಹಾಕ್ಕೊಂಡು ನಾವು ಸರ್ಕಾರ ಸರ್ಕಾರದ ಆ್ಯಪ್ಗಳನ್ನು ಇನ್ಸ್ಟಾಲ್ ಮಾಡಿಕೊಂಡು ನಾವು ವರ್ಕ್ ಮಾಡ್ತಾ ಇದ್ದೇವೆ. ಇದಕ್ಕೆ ಯಾವುದೇ ಥರದ್ದು ಸರ್ಕಾರದ ಯಾವುದೇ ಟ್ಯಾಬ್ ಆಗಲಿ, ಸರ್ಕಾರದಿಂದ ನೀಡಿದಂಥ ಕೆಲವೊಂದು ಮೊಬೈಲ್ ಆಗಲಿ, ಒಳ್ಳೆ ಮೊಬೈಲ್ ಆಗಲಿ, ಆಮೇಲೆ ಇಂಟರ್ನೆಟ್ ವ್ಯವಸ್ಥೆ ಆಗಲಿ ಯಾವುದೂ ಮಾಡಲಿಲ್ಲ. ಇದು ಸಾಧಾರಣ ಒಂದು ಹತ್ತು ವರ್ಷದಿಂದ ನಡ ನಡೀತಾ ಬರ್ತಾ ಇರುವಂಥ ಒಂದು ಕೆಲ ರೊಟೀನ್ ರೊಟೀನ್. ನಾವು ಇಲ್ಲಿವರೆಗೂ ಇನ್ನು ಮುಂದೆ ಕೊಡ್ಬೋದು, ಇವಾಗ ಕೊಡ್ಬೋದು ಅಂತೇಳಿ ನಾವು ಇಲ್ಲಿವರೆಗೂ ಕಾಯ್ದು ಯಾವುದೇ ಸೌಲಭ್ಯಗಳು ನೀಡದಿದ್ದಕ್ಕೋಸ್ಕರ ನಾವು ಮುಷ್ಕರಕ್ಕೆ ನಮ್ಮದು ಬಂದು ನಿಂತಿದ್ದೇವೆ. ಇವಾಗ ಅನಿರ್ದಿ ಅನಿರ್ದಿಷ್ಟಾವಧಿ ಮುಷ್ಕರಕ್ಕೆ ಬಂದಿದ್ದೇವೆ.
ಆ ಬೇಡಿಕೆಗಳಲ್ಲಿ ಕೆಲವುಗಳನ್ನು ಮಾಡಿದರೆ ಅಂದರೆ ಕಾರ್ಯರೂಪಕ್ಕೆ ಬರಲಿಲ್ಲ, ಇನ್ನೂ ಸಹ ಆದೇಶವಾಗಿಯೇ ಉಳಿದಿದೆ ವಿನಃ ಯಾವುದೂ ಕೂಡ ಕಾರ್ಯರೂಪಕ್ಕೆ ಬರಲಿಲ್ಲ. ಮೊದಲನೇದಾಗಿ ಈ ಇವತ್ತಿನ ಪ್ರತಿಭಟನೆಗೆ ಎರಡನೇ ಹಂತದ ಪ್ರತಿಭಟನೆ ಮೂಲ ಉದ್ದೇಶ ಏನಂತ ಹೇಳಿದೆ ಅಂತ ಹೇಳಿದರೆ, ಮೂಲಸೌಕರ್ಯಗಳು ಖಂಡಖಂಡಿತವಾಗಿ ಬೇಕೇ ಬೇಕು ನಮಗೆ. ಆಫೀಸ್ ಇಲ್ಲ, ಯಾವುದೇ ಒಂದು ಆಫೀಸ್ ಇಲ್ಲ ನಮಗೆ. ಮತ್ತು ಹ್ಯಾಪು ಕೆಲಸಗಳನ್ನು ಮಾಡ್ತಾರೆ, ತಾಂತ್ರಿಕ ಕೆಲಸಗಳನ್ನು ಮಾಡ್ತಾ ಇದ್ದಾರೆ. ಇಪ್ಪತ್ತೊಂದು ಹ್ಯಾಪ್ಗಳನ್ನು ನಾವು ಮಾಡಲೇಬೇಕಾಗಿದೆ. ಯಾವುದೇ ಒಂದು ಮೊಬೈಲ್ ಕೊಡಲಿಲ್ಲ, ಇಂಟರ್ನೆಟ್ ಕೊಡಲಿಲ್ಲ ನಮಗೆ, ಲ್ಯಾಪ್ಟಾಪ್ ಕೊಡಲಿಲ್ಲ, ಸ್ಕ್ಯಾನರ್ ಕೊಡಲಿಲ್ಲ, ಪ್ರಿಂಟರ್ ಕೊಡಲಿಲ್ಲ. ಆ ಸ್ಕ್ಯಾನರು ಪ್ರಿಂಟರು ಎಲ್ಲವೂ ಕೂಡ ಒಳಗೊಂಡಂತೆ ನಾವು ಎಲ್ಲ ಕೆಲಸಗಳನ್ನು ಮಾಡ್ತಾ ಇದ್ದೀವಿ. ಈಗ ನಾವು ಅವುಗಳನ್ನು ಮೂಲ ಸೌಲಭ್ಯಗಳನ್ನು ಕೊಡಿ ಅಂತ ಕೇಳಿದರೂ ಸಹ ಇದುವರೆಗೂ ಕೂಡ ಯಾವುದೂ ಸೌಲಭ್ಯಗಳನ್ನು ಕೊಡ್ತಾ ಇಲ್ಲ. ನಮ್ಮಲ್ಲಿ ಯಥೇಚ್ಛವಾಗಿ ಲೇಡೀಸ್ಗಳಿದ್ದಾರೆ, ಅಂದರೆ ಐವತ್ತು ಶೇಕಡ ಐವತ್ತಕ್ಕಿಂತ ಜಾಸ್ತಿ ಜನ ಇದ್ದಾರೆ. ಈಗ ಆಫೀಸೇ ಇಲ್ಲ ಅಂತ ಹೇಳಿದರೆ ಅವರು ಬೆಳಿಗ್ಗೆ ಕೆಲವರೆಲ್ಲ ಆಫೀಸಿಗೆ ಒಂಬತ್ತು ಗಂಟೆಗೆ ಹೋಗಬೇಕಾಗ್ತದೆ, ಒಂಬತ್ತು ಹತ್ತು ಗಂಟೆಗೆ ಹೋಗಬೇಕಾಗ್ತದೆ. ಕೆಲಸದ ಒತ್ತಡ ಇರೋದ್ರಿಂದ ಒಂಬತ್ತು ಗಂಟೆಗೆ ಆಲ್ಮೋಸ್ಟ್ ಅಲ್ಲಿ ಎಲ್ಲರೂ ಹೋಗ್ತಾರೆ, ಆಫೀಸ್ಗೆ ಹೋಗ್ತಾರೆ. ಸಂಜೆ ಬರೋದು ಐದು, ಐದೂವರೆ, ಆರು ಗಂಟೆ ಹೀಗೆ ಆಗ್ತದೆ. ಅವರು ಶೌಚಾಲಯವನ್ನು ಮನೆಯಲ್ಲೇ ಉಪಯೋಗಿಸ್ಕೊಂಡು ಅಲ್ಲಿವರೆಗೆ ಇರಬೇಕಂತ ಹೇಳಿದರೆ ಕಷ್ಟ. ಗಂಡಸರಾದರೆ ಅಂತ ಹೇಳಿದರೆ ಎಲ್ಲಾದರೂ ಹೊರಗಡೆ ಹೋಗ್ತಾರೆ ಬರ್ತಾರೆ, ಹೆಂಗಸರು ಹೇಗೆ ಹೋಗುವುದು? ಹಾಗೆ ಒಂದು ನಿಯಮಿತವಾದ ಒಂದು ಆಫೀಸ್ ಕೊಡಿ ಅಂತ ಹೇಳಿ ಕೇಳ್ಕೊಂಡ್ವಿ ನಾವು. ಇದುವರೆಗೂ ಸಹ ಒಂದೇ ಒಂದು ಆಫೀಸ್ ಕೂಡ ಕೂಡ ಆಗಲಿಲ್ಲ.
ಮತ್ತು ನಮ್ಮ ವರ್ಗಾವಣೆ ಅಂದರೆ ಇಲ್ಲಿಂದ ಬೇರೆ ಡಿಸ್ಟಿಕ್ಕಿಗೆ ವರ್ಗಾವಣೆ ಆಗೋದಿಲ್ಲ ನಮ್ಮದು. ವಿತಿನ್ ಡಿಸ್ಟಿಕಲ್ಲೇ ನಮ್ಮ ವರ್ಗಾವಣೆ ಮಾಡ್ತಾರೆ ವಿನಃ ಔಟ್ ಆಫ್ ಡಿಸ್ಟಿಕ್ ಆಗೋದಿಲ್ಲ. ಈಗ ಅನೇಕ ಜನ ಸೈನಿಕರಿದ್ದಾರೆ ನಮ್ಮ ಡಿಪಾರ್ಟ್ಮೆಂಟಲ್ಲಿ, ಅಂಗವಿಕಲರಿದ್ದಾರೆ, ಸುಮಾರು ಜನ ಅಂಥವರಿದ್ದಾರೆ. ಅಂದರೆ ವರ್ಗಾವಣೆ ಕೊಟ್ಟೆ ಅಂತ ಹೇಳಿದರೆ ಅವರ ಜೀವನದ ಈ ಕಷ್ಟ ಆದರೂ ಸಹ ಅವರ ಕುಟುಂಬದೊಂದಿಗೆ ಅವರು ಸಂತೋಷದಿಂದ ಕಳ್ಕೊಂಡ್ಬಿಟ್ಟು ಅವರು ಅಲ್ಲಿ ಜೀವನವನ್ನು ಸಾಗಿಸ್ಬೋದು. ಹಾಗೆ ನಮಗೆ ಮೇನಾಗಿ ವರ್ಗಾವಣೆ ಕೊಡಿ, ಅಂತರ್ಜಿಲ್ಲಾ ವರ್ಗಾವಣೆ ಕೊಡಿ ಅಂತ ಹೇಳಿ ಸಹ ಕೇಳ್ಕೊಂಡಿದ್ದೀವಿ. ಎಲ್ಲ ಡಿ ಡಿಪಾರ್ಟ್ಮೆಂಟಲ್ಲಿ ಕೂಡ ವರ್ಗಾವಣೆ ಆಗ್ತಾಯಿದೆ, ನಮ್ಮ ಡಿಪಾರ್ಟ್ಮೆಂಟಲ್ಲಿ ಸಹ ವರ್ಗಾವಣೆ ಆಗೋದಿಲ್ಲ. ನಮಗೆ ಈವರೆಗೂ ಸಹ ನಮ್ಮ ಆಫೀಸಿಗೆ ಒಂದು ಪೇಪರ್ ಪೆನ್ನು ಯಾರೂ ಸಹ ಕೊಡುವುದಿಲ್ಲ, ಅಂದರೆ ಸರ್ಕಾರದಿಂದ ನಮಗೆ ಬರುವುದಿಲ್ಲ. ನಾವೇ ಅವುಗಳನ್ನೆಲ್ಲ ನಿರ್ವಹಿಸಿಕೊಂಡು ಬರ್ತಾ ಇದ್ದೀವಿ. ಹಾಗಾಗಿ ನಮಗೆ ಮೂಲಭೂತ ಸೌಕರ್ಯಗಳನ್ನು ಕೊಡಿ ಅಂತ ನಾವು ಕೇಳ್ಕೊಳ್ತಾ ಇದ್ವಿ. ಆ ಮೂಲಭೂತ ಸೌಕರ್ಯಗಳನ್ನು ಕೊಡುವವರೆಗೂ ಸಹ ನಾವು ಅನಿರ್ದಿಷ್ಟಾವಧಿ ಈ ಮುಷ್ಕರವನ್ನು ಮುಂದುವರಿಸಬೇಕಂತೇಳಿ ನಮಗೆ ರಾಜ್ಯ ಸಂಘದಿಂದ ಕರೆ ಬಂದಿದ್ದು. ಇಡೀ ಕರ್ನಾಟಕದಾದ್ಯಂತ ಎಲ್ಲ ತಾಲೂಕುಗಳಲ್ಲಿ ಸಹ ನಾವು ಈ ಅನಿರ್ದಿಷ್ಟಾವಧಿ ಮುಷ್ಕರವನ್ನು ನಾವು ಮಾಡ್ತಾ ಇದ್ದೀವಿ.